Bigg Boss drone Prathap ಹುಟ್ಟೂರಿಗೆ ಆಗಮಿಸಿದ್ದಾರೆ. ಏನೆಲ್ಲ ಮಾಡ್ತಾ ಇದ್ದಾರೆ, ಅಪ್ಪ ಅಮ್ಮನ ಜೊತೆ ಯಾವ ರೀತಿ ಕಾಲ ಕಳೀತಾ ಇದ್ದಾರೆ, ಎಲ್ಲದಕ್ಕೂ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಡ್ರೋನ್ ಪ್ರತಾಪ್ ಇದೀಗ ರನ್ನರ್ ಅಪ್ ಪಟ್ಟವನ್ನು ಪಡೆದುಕೊಂಡು ಇದೀಗ ಕಳೆದ ಒಂದು ವರ್ಷದ ಹಿಂದೆ ಕೆಲವೊಂದು ವಿಚಾರಕ್ಕೆ ಒಂದು ಟಾರ್ಗೆಟ್ ಆಗಿದ್ದಂತಹ ಡ್ರೋನ್ ಪ್ರತಾಪ್ ಸುಳ್ಳು ಸುದ್ದಿಯನ್ನ ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಸುದ್ದಿ ಕೊಟ್ಟಿದ್ದಾರೆ, ಜನರಿಗೆ ಮೋಸ ಮಾಡ್ತಿದ್ದಾರೆ, ಇವೆಲ್ಲ ಒಂದು ಕಾಂಟ್ರವರ್ಸಿಗಳಿಗೆ ಸಿಕ್ಕಾಕೊಂಡಂತ ಪ್ರತಾಪ್ ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ನಿಜ ಚರಿತ್ರೆಯನ್ನ ಇದೀಗ ಬಿಚ್ಚಿಕೊಟ್ಟು ಇತ್ತೀಚೆಗೆ ಅವರ ಅಭಿಮಾನಿಗಳ ಬಳಗವನ್ನು ಹೆಚ್ಚಾಗಿ ಬಳಸ್ಕೊತಾ ಇದ್ದಾರೆ. 2 ಕೋಟಿ ಜನ ಸಪೋರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ 2 ಕೋಟಿ ಜನರ ಒಂದು ಆಶೀರ್ವಾದಕ್ಕೆ ತಕ್ಕಂತೆ ಇದೀಗ ಪ್ರತಾಪ್ ಬಿಗ್ ಬಾಸ್ ರನ್ನರ್ ಪಟ್ಟವನ್ನ ಮುಡಿಗೇರಿಸಿಕೊಟ್ಟಿದ್ದಾರೆ. ಆದರೆ ದಿನ ಕಳೆದಂತೆ ಪ್ರತಾಪ್ಗೆ ಬಿಗ್ ಬಾಸ್ ಆಫರ್ ಮುಗಿದ, ಬಿಗ್ ಬಾಸ್ ಮುಗಿದ ತಕ್ಷಣ ಇದೀಗ ಕೆಲವೊಂದಿಷ್ಟು ಆಫರ್ಗಳು ಹೆಚ್ಚಾಗ್ತಾ ಇದೆ. ಇದೀಗ ಗಿಚ್ಚಿಗಿಲಿಗಿಲಿ ಶೋನಲ್ಲಿ ಕೂಡ ಕಂಟೆಸ್ಟೆಂಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಹುಟ್ಟೂರಿಗೆ ಆಗಮಿಸಿದ್ದಾರೆ. ಹುಟ್ಟೂರಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ ಮುದ್ದೆಯನ್ನ ಕಟ್ಟುವ ಮೂಲಕ ಕೆಲವೊಂದಿಷ್ಟು ಫೇಮಸ್ ಆಗಿದ್ರು. ಇದೇ ವೇಳೆ ಹುಟ್ಟೂರಿಗೆ ಆಗಮಿಸಿ ತಂದೆಯ ಬಳಿ ಮುದ್ದೆಯನ್ನ ಮಾಡಿ ಅವರ ಕೈ ರುಚಿಯನ್ನ ತಿಂದಿರುವುದು ಇದೊಂದು ಸ್ಪೆಷಲ್ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಸನ್ನಿವೇಶ, ಹಳ್ಳಿಯ ಮುಗ್ಧತೆಯನ್ನ ನೋಡಿದ್ರೆ ಜನ ನಿಜಕ್ಕೂ ಮೆಚ್ಚುವಂತ ಕೆಲಸ ಅಂತಾನೆ ಹೇಳ್ಬೋದು. ರೈತರ ಮಕ್ಕಳ ಒಂದು ಒಂದು ಒಳ್ಳೆಯ ವರ್ಚಸ್ಸು ಇದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಡ್ರೋನ್ ಪ್ರತಾಪ್ ಅವರ ತಂದೆ ಕೈಯಾರೆ ಮುದ್ದೆಯನ್ನ ಮಾಡಿ ತನ್ನ ಮಗನಿಗೆ ಕೈತುತ್ತನ್ನ ನೀಡ್ತಾ ಇದ್ದಾರೆ. ಈ ಒಂದು ಸನ್ನಿವೇಶವನ್ನ ನೋಡಿ ಹಲವಾರು ಅಭಿಮಾನಿಗಳು ಸಂತೋಷವನ್ನ ವ್ಯಕ್ತಪಡಿಸ್ತಾರೆ. ಇನ್ನಷ್ಟು ಫ್ಯಾನ್ಸ್ಗಳು ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಅವರ ಹುಟ್ಟೂರಿಗೆ ಆಗಮಿಸಿದ್ದಾರೆ. ಹುಟ್ಟೂರಿನಲ್ಲಿ ಕೆಲವೊಂದಿಷ್ಟು ಪ್ರೀತಿ ಸ್ನೇಹವನ್ನ ಪಡೆದುಕೊಳ್ತಾರೆ. ಏಕೆಂದ್ರೆ ಕಳೆದೊಯ್ದ ಪ್ರೀತಿಯನ್ನ ಮತ್ತೆ ಮರುಕಳಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.